ಭೇಟಿ ಮಾಡ್ಕೊಬರ್ತೀವಿ.
ಗೊತ್ತಿಲ್ಲ ನೋಡೋಣ, ಅವ್ರೇನು ಹೇಳಿಲ್ಲ. ಸಾಹೇಬ್ರು ಹೋದಾಗ ನಮ್ಗೆ ಹೇಳ್ತಾರೆ.
ಬರ್ತಾರ.
ರಾಜು, ಅದೆಲ್ಲ ಬಿಚ್ಬಿಡಿ ಮೇಡಮ್, ಕಂಪ್ಯೂಟರ್ ವೈರ್ಗೆ ಸರ್, ಬಿಚ್ಬಿಡಿ ಸರ್ ಎಲ್ಲ ಕಂಪ್ಯೂಟರ್ ವೈರ್. ಹೌದು ಹೌದು. ಇರಿ, ಫಸ್ಟ್ ಒಳಗೆ ನೋಡಿ ಒಳಗೆ. ಹಾಂ.
ಸೈಡ್ ಮಾಡಿ. ಅಲ್ಲ ಅಲ್ಲ, ಈ ಥರದ ಒಂದು ಒಂದ್ ಕಡೆ ಮಾಡಿ, ಪ್ಲಾಸ್ಟಿಕ್ ಒಂದ್ ಕಡೆ ಮಾಡಿ, ಕಪ್ಪು ಒಂದ್ ಕಡೆ ಮಾಡಿ.
ಹಾಂ, ಕಳಿಸಿ ಕಳಿಸಿ.
ನೆತ್ತಿಗೆ ನೆತ್ತಿಗೆ ಹೋಗಿ.
ಪ್ರತಿಯೊಂದು ಒಬ್ಬೊಬ್ಬರಾಗಿ ಎತ್ಕೊಂಡು ನಡೀರಿ. ಜಾಗ ಬಿಡಿ, ಒಂಚೂರು ಜಾಗ ಕೊಡಿ ಸರ್.
ಹೋಗಿ ಹೋಗಿ ಹೋಗಿ, ಸೈಡ್ ಬಾ.
ನಿಧಾನ ನಿಧಾನ.
ನೀ ಅಲ್ಲಿ ಲಾರಿಗೆ ಹಾಕೋದು ತಗೊಳ್ಳಿ ಹಂಗೆ ಪ್ರವೀಣ್.
ಎಲ್ಲ ಒಂದು ಸೈಡ್ ತೆಗೆದು ನೋಡಿ ಯಾವ್ಯಾವ್ದು ಮತ್ತೆ ಆಮೇಲೆ ಯಾವ್ಯಾವ್ದು ಹೇಳಿದಾಗ ಹೋಗುತ್ತೆ. ಆಮೇಲೆ ಆ ಜವಾಬ್ದಾರಿ ನಿಮ್ದೇನೆ. ಒಂದು ಸೈಡ್ ತೆಗೆದುಕೊಡಿ. ನೀವು ಪೇಪರ್ ಏನಿದೆ ಎತ್ ಮಡಿಕೊಳ್ಳಿ ಸೈಡ್ಗೆ, ಅವೆಲ್ಲ ಒಂದೊಂದು ಸೈಡ್
ಸೈಡಲ್ಲಿ ಎತ್
ಎತ್ ಮಡಿಕೊಳ್ಳಿ. ಅವನ್ನ ನೀವೇ ತೆಗೆದು ಸೈಡ್ ಕೊಡಿ ಅವನ್ನ.
ಶ್ರೀಕೃಷ್ಣ.
ಆಮೇಲೆ ಯಾವ್ಯಾವ್ದು ಬೇಡ.
ವಾರೆಂಟ್ ಕೊಡೋದು ಗುರು ಗುರು ಕೊಡು.
ಹಾಂ, ಅಲ್ಲಿ ಆರ್ಬಿಟ್ರೇಷನ್ ಇದ್ರೆ ಮಾಡಿ.
ನಿಧಾನ ಕೆಳಗೆ ತಗೊಂಡಾಗಿ ಇಲ್ಲಿ ಇಡಕ್ಕೆ ಸ್ಥಳ ಇಲ್ಲ. ಕೆಳಗೆ ತಂದು ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ಇರಿ ಇರಿ ಇರಿ.
ಇಲ್ಲಿ ಲೇಟ್ ಬರೀ, ಇಲ್ಲಿ ವೈರಮುಡಿಗೌಡ.
ಎಲ್ಲ ಲೆಕ್ಕ ತಗೋಬೇಕು, ಒಂದು ನಿಮಿಷ.
ಈಗ ಅಲ್ಲಿ ನಡೀರಿ.
ಕೆಳಗೆ ತಗೊಂತಾರೆ, ಆಮೇಲೆ ಲೆಕ್ಕ ಹಾಕ್ತಾರೆ.
ಈಚೆ ಮಾಡ್ತಾರೆ, ಕೆಳಗೆ ತಗೊಂಡು ಮಡಿಗೆ ಎಲ್ಲ ಮುಗಿದು ಈಚೆ ಹುಡುಗಿಲ್ಲ.
ನಾನು ಕಂಡ್ರ ಗುತ್ತಿಗೆದಾರರು. ನಾನು ಮಲ್ಲೇಗೌಡನಹಳ್ಳಿ, ನಾಗಮಂಗಲ ತಾಲೂಕು. ನಾನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾನು ಅರಣ್ಯ ಅಂಚಿನಲ್ಲಿ ತಂತಿ ಬೇಲಿ ನಿರ್ಮಾಣ ಕಾಮಗಾರಿನ ಮೂವತ್ತೊಂಬತ್ತು ಕಿಲೋಮೀಟ್ರನ್ನ ಟೆಂಡ್ರ್ ಗುತ್ತಿಗೆ ಆಧಾರದ ಮೇಲೆ ಕಾಮಗಾರಿ ತೊಗೊಂಡು ಅಗ್ರಿಮೆಂಟ್ ಮಾಡಿ ಕಾಮಗಾರಿನೂ ಸುಧಾ ನಾನು ಮಾಡಿದ್ರು ನನಗೆ ಪೇಮೆಂಟ್ ಕೊಡದೆ ಇದುವರೆಗೂ ಆವಾಗ ಪೇಮೆಂಟ್ ಕೊಡಲಿಲ್ಲ. ಆಗ ನಾನು ಘನ ನ್ಯಾಯಾಲಯ ಇದಕ್ಕೆ ಹೈಕೋರ್ಟ್ಗೆ ಹೋದೆ. ಹೈಕೋರ್ಟ್ನವರು ಆರ್ಬಿಟ್ರೇಷನ್ಗೆ ಅಪಾಯಿಂಟ್ ಮಾಡಿದ್ರು. ಆರ್ಬಿಟ್ರೇಷನಲ್ಲಿ ಎರಡು ಎರಡೂವರೆ ವರ್ಷ ನಾನು ನಮ್ಮ ಪರ ನ್ಯಾಯಾಲಯ ತೀರ್ಪು ಕೊಟ್ಟು ಈಗ ಇವತ್ತಿಗೆ ನಾಲ್ಕು ನಾಲ್ಕು ತಿಂಗಳು ಹದಿಮೂರು ದಿವಸ ಆಗಿದೆ. ಮೂರು ತಿಂಗಳು ಅವಕಾಶ ಕೊಟ್ಟಿತ್ತು, ಅದರಲ್ಲೂ ಸುಧಾ ನಮಗೆ ಅಮೌಂಟ್ ಕೊಟ್ಟಿರಲಿಲ್ಲ. ಈಗ ನಾವು ಹೈಕೋರ್ಟ್ ಮಂಡ್ಯ ನ್ಯಾಯಾಲಯಕ್ಕೆ ನಾವು ಅದ್ರ ಬಗ್ಗೆ ದಾಗ ಕೇಸ್ ದಾಖಲೆ ಮಾಡಿದಾಗ ಅವರು ಇಲ್ಲಿ ಜಪ್ತಿ ಮಾಡಲಿಕ್ಕೆ ಇವಾಗ ಆದೇಶ ಮಾಡಿದೆ, ಇವಾಗ ಜಪ್ತಿ ಮಾಡಿಸ್ತಾ ಇದ್ದೀವಿ ಸರ್. ಹಾಗಾಗಿ ತಮ್ಮ ಸರ್ ನಮ್ಮದು ಎರಡು
ಎಷ್ಟು ದುಡ್ಡು ಸರ್? ಹಾಂ, ಒಂದು ಅಮೌಂಟ್ ರಿಲೀಸ್ ಆಗಿಲ್ವಾ ನಿಮಗೆ?
ಯಾವುದೂ ಅಮೌಂಟು ಕೊಟ್ಟಿರಲಿಲ್ಲ ಸರ್ ಇದುವರೆಗೂ.
ನಿಮ್ಮ ಕೈಯಿಂದ ಅಮೌಂಟ್ ಹಾಕಿ ಮಾಡಿ
ನಾವು ಹಾಕಿ ನಾವು ಮಾಡಿ ಇವತ್ತು ಸರ್ಕಾರಕ್ಕೆ ಹೋಗ ಘನ ನ್ಯಾಯಾಲಯಕ್ಕೆ ಹೋಗಿದೆ ಸರ್. ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಸರ್. ನ್ಯಾಯಾಲಯ ತೀರ್ಪು ನಮ್ಮದು ಎರಡು ಸಾವಿರದ ಇಪ್ಪತ್ತೆರಡು ಮೂರು ಇವತ್ತು ಈಗ ನಾಲ್ಕು ವರ್ಷ ಆಯ್ತಾ ಬಂತು ಸರ್.
ಎಷ್ಟು ವರ್ಷ ಆಯಿತು ಸರ್? ನಾಲ್ಕು ವರ್ಷದಿಂದ ಇನ್ವೆಸ್ಟ್ ಮಾಡಿ ದುಡ್ಡು ಕೊಟ್ಟಿಲ್ಲ.
ಹಾಂ, ಇನ್ವೆಸ್ಟ್ ಮಾಡಿದ್ವಿ ಸರ್, ಕೊಟ್ಟಿಲ್ಲ ಸರ್.
ಇವ್ರೇನು ಕೇಳ್ತಿದ್ರು ಸರ್ ಸಾಹೇಬರು ಬಂದು ಗಮನಕ್ಕೆ ತಂದರೆ?
ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಸಬ್ಬು ಅದು ಕೊಡಿ, ಅದಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂದ್ಬಿಟ್ಟು ಬೇರೆ ಒಂದು ಆಮಿಷಕ್ಕೋಸ್ಕರ ಈ ಥರ ನಮ್ಗೆ ತೊಂದರೆ ಕೊಟ್ಕೊಂಡು ಕಾಮಗಾರಿ ಪೇಮೆಂಟ್ ಕೊಡೋಕೆ ವಿಳಂಬ ಮಾಡಿದ್ರು ಎಲ್ಲ.
ಹ್ಞೂ ಹ್ಞೂ ಅವರೆಲ್ಲ ವಿಸಿಟ್ ಮಾಡಿದ್ರಾ?
ಇದು ಪ ಕಾಮಗಾರಿ ಅಂತಂದ್ರೆ ಫಾರೆಸ್ಟು ನಾವು ಕೆಲಸ ಮಾಡೋಕ್ಕೆ ಆಗಲ್ಲ ಸರ್. ಅವ್ರು ಇಲ್ದೇ ಯಾವ ಸೂಪರ್ವೈಸಿಂಗಲ್ಲೇ ಮಾಡಬೇಕಾಗುತ್ತೆ. ಗಡಿ ರೇಖೆ ಗೊತ್ತಿರೋಕ್ಕಿಲ್ಲ ಸರ್. ಅವರು ಏನು ಹೇಳಿದ್ರು ಆ ರೀತಿಯೇ ನಾವು ಕೆಲಸ ಮಾಡ್ಕೊಂಬಂದಿದ್ದೀವಿ ಸರ್. ಅವ್ರ ಮಾರ್ಗದರ್ಶನ ನಾವು ಗುಂಡಿ ತೆಗೆಯೋದು, ಕಂಬ ಹಾಕೋದು, ತಂತಿ ಬೇಲಿ ಎಳೆಯೋದು, ಇಷ್ಟು ಎಲ್ಲ ರೋಡ್ ಮಟ್ಟ ಮಾಡೋದು, ಈ ಕಾಮಗಾರಿ ಮಾಡಿದ್ವಿ sir.
ಏನೇನು ಕೆಲಸ ಮಾಡಿದ್ರಿ ಸರ್? Total amount sir?
Total amount ನನಗೆ ಎರಡು ಕೋಟಿ ಐವತ್ತೊಂದು ಲಕ್ಷ ಬರಬೇಕು ಸರ್.
ಸರ್, ಈಗ ಮಧ್ಯ ಮಧ್ಯ ಬಿಡುಗಡೆ ಮಾಡಬೇಕಲ್ಲ ಅಮೌಂಟು.
ಯಾವುದು ಮಾಡಿಲ್ಲ ಸರ್. ಮಾಡ್ತೀವಿ, ಮಾರ್ಚಿಂಗ್ ಮಾಡ್ತೀವಿ, ಕೊನೆಗೆ ಮಾಡ್ತೀವಿ, ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಮಾರ್ಚ್ ಕೆಲಸ ಮಾಡಲಿಲ್ಲ ಸರ್. ಆಮೇಲೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಕಾಮಗಾರಿ ಸರಿ ಇಲ್ಲ ಅಂತ ಸಬೂಬು ಹೇಳ್ಬಿಟ್ಟು ನಮ್ಗೆ ಪೇಮೆಂಟ್ ಕೊಡೋದಿಲ್ಲ ಕಾರಣಾಂತರದಿಂದ ಈ ಥರ ನಿಲ್ಸ್ಕೊಂಡಿದ್ದಾರೆ ಸರ್.
Okay sir,
ಹ್ಞೂ
ಈಗ ನ್ಯಾಯಾಲಯ ನಿಮ್ಮ ಪರ ತೀರ್ಪು ಕೊಟ್ಟಿದೆ, ಏನು?
ತೀರ್ಪು ಕೊಟ್ಟಿದೆ ಸರ್ ನ್ಯಾಯಾಲಯ. ಹಾಂ ಸರ್.
ಏನು ಅಧಿಕಾರಿಗಳು ಈಗ ನೀವು ಜಪ್ತಿಗೆ ಬಂದಿದ್ದೀರಲ್ಲ, ಏನು ಹೇಳ್ತೀವಿ?
ಈಗ ತಡೀರಿ ಮಾತಾಡ್ತೀನಿ ಅಂತ ಹೋದವರು ನಮ್ಗೆ ಗೊತ್ತಿಲ್ದಂಗೆ ನಮ್ಮನ್ನ ಒಳಗಡೆ ಕೂರಿಸ್ಬಿಟ್ಟು ಅವ್ರು ಜೀಪ್ ಹತ್ತಿ ಕಾಣೆಯಾಗಿ ಹೋಗಿದ್ದಾರೆ ಸರ್. ಹಾಂ, ಹ್ಞೂ,
okay.
thank you.
ಇದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.